ಖಚಿತ ಮಾಹಿತಿ ಮೇರೆಗೆ ನಗರ ಠಾಣೆಯ ಪೊಲೀಸರು Kolar ಜಿಲ್ಲೆಯ ಬಂಗಾರಪೇಟೆ ಪಟ್ಟಣದ ವಾಸಿ ಬಂಗಾರಪ್ಪ ಬಿನ್ ಸತ್ಯಪ್ಪ ಇಪ್ಪತ್ತೆಂಟು ವರ್ಷ ಎಂಬಾತನನ್ನ ವಶಕ್ಕೆ ಪಡೆದು ಆತನನ್ನ ವಿಚಾರಣೆಗೆ ಒಳಪಡಿಸಿದಾಗ ಆತನು ನೀಡಿದ ಮಾಹಿತಿಯಂತೆ ಹನ್ನೆರಡು ಲಕ್ಷ ರೂಪಾಯಿ ಮೌಲ್ಯದ ಹನ್ನೆರಡು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ದು, ಆರೋಪಿ ಅತ್ತಿಬೆಲೆ, ಹೊಸಕೋಟೆ, Chintamani, ಮಾಲೂರು, Kolar ಕಡೆಗಳಲ್ಲಿ ದ್ವಿಚಕ್ರ ವಾಹನಗಳನ್ನು ಕಳವು ಮಾಡಿರುವುದಾಗಿ ತಿಳಿದು ಬಂದಿದೆ. ಆತ ನೀಡಿದ ಸುಳುವಿನ ಮೇರೆಗೆ ಆರು ಪಲ್ಸರ್ ಬೈಕ್, ಎರಡು ಬುಲೆಟ್, ಮೂರು ಡಿಯೋ, ಒಂದು ಹೀರೋ ಹೋಂಡಾ ಸೇರಿದಂತೆ ಹನ್ನೆರಡು ಲಕ್ಷ ಬೆಲೆ ಬಾಳುವ ಮೌಲ್ಯದ ಹನ್ನೆರಡು ದ್ವಿಚಕ್ರ ವಾಹನಗಳನ್ನು ಬಂಧಿಸಿರುವ ಪೊಲೀಸರು ಪ್ರಕರಣ ದಾಖಲಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಆರೋಪಿಯನ್ನ Chikkaballapur ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಹಾಗೂ ಹಾಗೂ ಸಹಾಯಕ ವರಿಷ್ಠಾಧಿಕಾರಿ ರಾಜಾ ಇಮಾಮ್ ಕಾಸಿಂ ಅವರ ಮಾರ್ಗದರ್ಶನದಲ್ಲಿ Chintamani ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ ಇವರ ನೇತೃತ್ವದಲ್ಲಿ ನಗರ ಠಾಣೆಯ ಸಿಪಿಐ ವಿಜಯ್ ಕುಮಾರ್ ತಂಡ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಯಾವ ಬಂದಿದ್ದಾರೆ? ಯಾರಾದರೂ ಬಂದಿದ್ದಾರಾ? ಯಾರು? ಹಾಂ, ಅಷ್ಟೇನು ಸಿಗ್ಬೇಕಲ್ಲ.